3 ಕೋಟಿ ರೂಪಾಯಿಗಳು ಕೊಡ್ತೀವಿ. ಜಿಲ್ಲಾ ರಸ್ತೆಗಳಿಗೆ 393 ಕೋಟಿ ರೂಪಾಯಿ ಕೊಡ್ತೀವಿ. ವಸತಿ ಶಾಲೆ ಕಟ್ಟಡಗಳ ನಿರ್ಮಾಣಕ್ಕೆ 250 ಕೋಟಿ ರೂಪಾಯಿ ಕೊಡ್ತೀವಿ. ಪರಿಶಿಷ್ಟ ಜಾತಿಯವರ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ 241 ಕೋಟಿ ರೂಪಾಯಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಮನೆಗಳು ಕಟ್ಟಿಕೊಡ್ಲಿಕ್ಕೆ 218 ಕೋಟಿ ರೂಪಾಯಿಗಳು ಕೊಡ್ತೀವಿ. ಆಮೇಲೆ ಪರಿಶಿಷ್ಟ ಜಾತಿಯವರಿಗೆ ವಿವಿಧ ಅಭಿವೃದ್ಧಿ ಯೋಜನೆಗೆ 200 ಕೋಟಿ. ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಕೊಡ್ತೀವಲ್ಲ, 5 ರೂಪಾಯಿ ಒಂದು ಲೀಟರ್ ಕೊಡ್ತೀವಲ್ಲ, ಅದು ಕೊಡ್ಲಿಕ್ಕೆ ಕಡಿಮೆ ಇದೆ ಅಂತೇಳಿ 200 ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾ ಹಾಗೂ ಇತರ ರಸ್ತೆಗಳ ನಿರ್ವಹಣೆಗೆ 200 ಕೋಟಿ ರೂಪಾಯಿ, ವಸತಿ ಯೋಜನೆಗೆ 137 ಕೋಟಿ ರೂಪಾಯಿ, ಗ್ರಂಥಾಲಯಗಳು ಮತ್ತು ಡಿಜಿಟಲ್ ಮೂಲಸೌಕರ್ಯಕ್ಕೆ 132 ಕೋಟಿ ರೂಪಾಯಿಗಳು, ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯ ಕಾಮಗಾರಿಗಳು ಒದಗಿಸಲಿಕ್ಕೆ 131 ಕೋಟಿ ರೂಪಾಯಿಗಳು, ಅಂಗನವಾಡಿ ಕಟ್ಟಡಗಳ ಉನ್ನತೀಕರಣಕ್ಕೆ 113 ಕೋಟಿ ರೂಪಾಯಿಗಳು, 8 3 ಕೋಟಿ 18 ಅಂತ ರೌಂಡ್ ಫಿಗರ್ ಹಾಕಿದ್ರೆ 18 ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಸೊ ಈ ಖರ್ಚಿಗೆ ಮಾಡಬೇಕಾದ್ರೆ ಸದನದ ಅನುಮತಿಯನ್ನು ಪಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಇದು ಒಂದು ಫೈನಾನ್ಸ್ ಬಿಲ್ಲು ಕೂಡ ನಾವು ಮೂವ್ ಮಾಡ್ತೀವಿ ಅದನ್ನ. ಈ ಕಾನ್ಸಿಕ್ವೆನ್ಷಿಯಲ್ ಬಿಲ್, ಅದು ಇದರ ಕಾನ್ಸಿಕ್ವೆನ್ಷಿಯಲ್ ಬಿಲ್ಲು ಒಂದು ಇರ್ತದೆ, ಪೂರಕ ಅಂದಾಜುಗಳದು ಎರಡನೇ ಕಂತಿಗೆ ಸಂಬಂಧಪಟ್ಟಂತೆ ಫೈನಾನ್ಸ್ ಬಿಲ್ ಕೂಡ ಇರ್ತದೆ. ಸೊ ಆ ಬಿಲ್ಲನ್ನು ಪಾಸ್ ಮಾಡಿಕೊಡೋದ್ರ ಮೂಲಕ ಮಾನ್ಯ ಸದನ ಸದಸ್ಯರುಗಳು ಒಪ್ಪಿಗೆ ಕೊಡಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ಮನವಿಯನ್ನು ಮಾಡ್ತೇವೆ. 100 ಕೋಟಿ ರೂಪಾಯಿಗಳು ಕೊಡ್ತೀವಿ. ಜಿಲ್ಲಾ ರಸ್ತೆಗಳಿಗೆ 393 ಕೋಟಿ ರೂಪಾಯಿ ಕೊಡ್ತೀವಿ. ವಸತಿ ಶಾಲೆ ಕಟ್ಟಡಗಳ ನಿರ್ಮಾಣಕ್ಕೆ 250 ಕೋಟಿ ರೂಪಾಯಿ ಕೊಡ್ತೀವಿ. ಪರಿಶಿಷ್ಟ ಜಾತಿಯವರ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ 241 ಕೋಟಿ ರೂಪಾಯಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಮನೆಗಳು ಕಟ್ಟಿಕೊಡ್ಲಿಕ್ಕೆ 218 ಕೋಟಿ ರೂಪಾಯಿಗಳು ಕೊಡ್ತೀವಿ. ಆಮೇಲೆ ಪರಿಶಿಷ್ಟ ಜಾತಿಯವರಿಗೆ ವಿವಿಧ ಅಭಿವೃದ್ಧಿ ಯೋಜನೆಗೆ 200 ಕೋಟಿ. ಹಾಲು ಉತ್ಪಾದಕರಿಗೆ ಇನ್ಸೆಂಟಿವ್ ಕೊಡ್ತೀವಲ್ಲ, 5 ರೂಪಾಯಿ ಒಂದು ಲೀಟರ್ ಕೊಡ್ತೀವಲ್ಲ, ಅದು ಕೊಡ್ಲಿಕ್ಕೆ ಕಡಿಮೆ ಇದೆ ಅಂತೇಳಿ 200 ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾ ಹಾಗೂ ಇತರ ರಸ್ತೆಗಳ ನಿರ್ವಹಣೆಗೆ 200 ಕೋಟಿ ರೂಪಾಯಿ, ವಸತಿ ಯೋಜನೆಗೆ 137 ಕೋಟಿ ರೂಪಾಯಿ, ಗ್ರಂಥಾಲಯಗಳು ಮತ್ತು ಡಿಜಿಟಲ್ ಮೂಲಸೌಕರ್ಯಕ್ಕೆ 132 ಕೋಟಿ ರೂಪಾಯಿಗಳು, ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯ ಕಾಮಗಾರಿಗಳು ಒದಗಿಸಲಿಕ್ಕೆ 131 ಕೋಟಿ ರೂಪಾಯಿಗಳು. ಅಂಗನವಾಡಿ ಕಟ್ಟಡಗಳ ಉನ್ನತೀಕರಣಕ್ಕೆ 113 ಕೋಟಿ ರೂಪಾಯಿಗಳು.